ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ. ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಪ್ರತಿಭಟನೆ ಏನು ನ್ಯಾಷನಲ್ ಹೆರಾಲ್ಡ್ ಹಗರಣದ ಬಗ್ಗೆ ರೂವಾರಿಗಳಾಗಿರ್ತಕ್ಕಂಥದ್ದಾಗಿ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಭಾರತೀಯ ಜನತಾ ಪಾರ್ಟಿಯಿಂದ. ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಉತ್ತರ ಕನ್ನಡ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಬಂಧುಗಳೇ, ಈ ಒಂದು ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾನ್ಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಎಸ್ ಹೆಗಡೆ ಅವರಿಗೆ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಯುವ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಅವರಿಗೆ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮಂಡಲದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಲ್ ಟಿ ಪಾಟೀಲ್ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ ರಮೇಶ್ ನಾಯ್ಕರ್ ಅವರಿಗೆ. ಹಾಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇರ್ತಕ್ಕಂಥ
ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಈ ಪತ್ರಿಕೆ ಒಂದು ಸ್ವಲ್ಪ ಜನಗೆ ಜನ ಜನರಿಗೆ ತಲುಪಿ ತಲುಪಿರುತ್ತದೆ. ತದನಂತರದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯ ಸಂದರ್ಭದಲ್ಲಿ ಈ ಪತ್ರಿಕೆಯನ್ನು ಬ್ಯಾನ್ ಮಾಡಲಾಗ್ತದೆ. ಬ್ಯಾನ್ ಮಾಡಿದರೂ ಕೂಡ ಎರಡ್ ಸಾವಿರದ ಎಂಟರ ಹೊತ್ತಿಗೆ ಈ ಪತ್ರಿಕೆ ಪತನದಂಚಿನಲ್ಲಿರ್ತದೆ. ಆ ಎರಡ್ ಸಾವಿರದ ಎಂಟನಲ್ಲಿ ಎಂಟರಲ್ಲಿ ಪತನದಂಚಿನಲ್ಲಿರುವ ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಈ ಕಾಂಗ್ರೆಸ್ ಗವರ್ಮೆಂಟ್, ಕಾಂಗ್ರೆಸ್ ಸರ್ಕಾರ ತೊಂಬತ್ತು ಕೋಟಿ ಒಂದು ಸಾಲ ಕೊ- ಕೊಡ್ತದೆ. ಎ ಜೆ ಎಲ್ ಸಂಸ್ಥೆಗೆ ಈ ಪತ್ರಿಕೆ ಏನು ಬ್ಯಾನ್ ಆಗ್ತದೆ, ಪತನ ಆಗ್ತದೆ ಅನ್ನೋ ಉದ್ದೇಶಕ್ಕೆ.
ಗೊತ್ತಿರಲಿ. ಆದರೆ ಈ ವಿಷಯವನ್ನ ದಿಕ್ಕು ತಪ್ಪಿಸಲು ಕಾರಣಕ್ಕೋಸ್ಕರ ನೀವು ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಯಾವ ರೀತಿಯಾದಂತಹ ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ ನಿಮ್ಗೆ ಗೊತ್ತಿದೆ. ಪಶ್ಚಿಮ ಬಂಗಾಳದ ಮೂರು ಜಿಲ್ಲೆಗಳಲ್ಲಿ ವಕ್ಫ್ ಹಗರಣವನ್ನ ವಿರೋಧ ಮಾಡೋದ್ರ ಮೂಲಕ ಅಲ್ಲಿ ಹಿಂದೂಗಳನ್ನ ಇವತ್ತು ಗುಳೆ ಹೋಗತಕ್ಕಂತ, ದೇಶಭ್ರಷ್ಟರಾಗ್ತಕ್ಕಂತ ಸನ್ನಿವೇಶ ನಾಯಕರು ಕರೆ ಕೊಡ್ತಾರೆ. ದೇಶಾದ್ಯಂತ ವಕ್ಫ್ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ವಕ್ಫ್ ಕಾಯ್ದೆಯ ತಿದ್ದುಪಡಿ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ.
ಹೇಳ್ತಾರೆ. ಆದ್ರೆ ನಿಜವಾಗಿ ಕಾಂಗ್ರೆಸ್ ಪಕ್ಷದ ಸೋನಿಯಾ ಮತ್ತು ರಾಹುಲ್ ಅವರ ಬಣ್ಣ ಬಯಲಾಗ್ತಕ್ಕಂಥ ಸನ್ನಿವೇಶದಲ್ಲಿ ಇವತ್ತು ಅವರ ಜೈಲಿಗೆ ಹೋಗುವಂತ ಈ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯ ಹೋರಾಟ ಮುಂಡಗೋಡು ಮೂಲಕ ಆರಂಭ ಆಗಿದೆ. ಇದಕ್ಕೆ ಕೈ ಜೋಡಿಸುವಂತ ನಿಮ್ಗೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ. ಬಿಜೆಪಿಯ ಜನಪರ ಹೋರಾಟಕ್ಕೆ ಬಂಧಿಸಿ ಬಂಧಿಸಿ ರಾಹುಲ್ ಗಾಂಧಿಗೆ.
ಧಿಕ್ಕಾರ ಧಿಕ್ಕಾರ ಗಾಂಧಿ ಕುಟುಂಬಕ್ಕೆ, ನಕಲಿ ಗಾಂಧಿ ಕುಟುಂಬಕ್ಕೆ.
ಬಂಧಿಸಿ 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 ರಾಹುಲ್ ಗಾಂಧಿ ಬಂಧಿಸಿ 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 ರಾಹುಲ್ ಗಾಂಧಿ ಬಂಧಿಸಿ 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 ರಾಹುಲ್ ಗಾಂಧಿ ಬಂಧಿಸಿ.
ಬಂಧಿಸಿ ಬಂಧಿಸಿ ರಾಹುಲ್ ಗಾಂಧಿ ಬಂಧಿಸಿ
ಬಂಧಿಸಿ ಬಂಧಿಸಿ
ರಾಹುಲ್ ಗಾಂಧಿ ಬಂಧಿಸಿ.
ಭ್ರಷ್ಟ ರಾಹುಲ್ ಗಾಂಧಿಯನ್ನು
ಬಂಧಿಸಿ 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 ನಕಲಿ ಗಾಂಧಿ ಕುಟುಂಬಕ್ಕೆ, ನಕಲಿ ಗಾಂಧಿ ಕುಟುಂಬಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ಹೋರಾಟಕ್ಕೆ. ಭಾರತ್ ಮಾತಾ ಕಿ. ನಕಲಿ ಗಾಂಧಿ ಕುಟುಂಬಕ್ಕೆ.